ಹಲೋ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾವು corona ವೈರಸ್ಸನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಒಂದು app ಬಿಡುಗಡೆ ಮಾಡಲಾಗಿದೆ. ಆ ಆ್ಯಪನ್ನು ಇವತ್ತು ಪರಿಚಯ ಮಾಡಿಕೊಳ್ಳೋಣ. ಆ ಆ್ಯಪ್ನ ಹೆಸರು Aarogya Setu. ಈ Aarogya Setu ಆ್ಯಪನ್ನು ನೀವು ಆ್ಯಂಡ್ರಾಯ್ಡ್ ಫೋನಲ್ಲಿ ಮತ್ತು ಆ್ಯಪಲ್ ಫೋನಲ್ಲಿ ಕೂಡ ಇನ್ಸ್ಟಾಲ್ ಮಾಡ್ಕೊಳ್ಬೋದು. ಈ Aarogya Setu ಅಂತಕ್ಕಂಥ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಹೋಗ್ಬಿಟ್ಟು ನೀವು ಸರ್ಚ್ ಇಂಜಿನಲ್ಲಿ ಬರೆದು ಸರ್ಚ್ ಮಾಡಿದಾಗ ಮೊದಲಿಗೆ ಕಾಣಿಸ್ತಕ್ಕಂಥದ್ದು ಏನಿದೆ ಅದು Aarogya Setu app ಆಗಿದೆ. ಅದನ್ನು ನಾವು ಇನ್ಸ್ಟಾಲ್ ಮಾಡ್ಕೊಳ್ಳೋಣ. ಇನ್ಸ್ಟಾಲ್ ಮಾಡಿಕೊಂಡ ನಂತರ ನಮಗೆ ಅಲ್ಲಿ ಅಗ್ರಿ ಆಗಬೇಕಾಗುತ್ತೆ. ಕೆಲವೊಂದು ವಿಷಯಗಳಿಗೆ ನಾವು ಅಗ್ರಿ ಆಗಬೇಕಾಗುತ್ತೆ. ಮೊದಲಿಗೆ ಅಲ್ಲಿ ನಮ್ಮ ಒಂದು ಮೊಬೈಲ್ ನಂಬರನ್ನು ನಮೂದಿಸಿ ಒ ಟಿ ಪಿ ಪಡೆದುಕೊಳ್ಬೇಕಾಗ್ತದೆ. ಮತ್ತು ಇದರಲ್ಲಿ ಸುಮಾರು ಹನ್ನೆರಡು ಭಾಷೆಗಳಿದ್ದಾವೆ. ಅದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಭಾಷೆಯನ್ನು ಆಯ್ಕೆ ಮಾಡಿಕೊಂಡು ನಾವು ನೆಕ್ಸ್ಟ್ ಅಂತಕ್ಕಂಥ ಬಟನನ್ನು ಪ್ರೆಸ್ ಮಾಡಿದಾಗ ಮುಂದೆ ಹೋಗ್ತೀವಿ. ಅಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ಗಳು ಬರ್ತವೆ. ಅದನ್ನು ಸ್ಕ್ರಾಲ್ ಮಾಡ್ತಾ ಹೋದರೆ ಸುಮಾರು ನಾಲ್ಕು ವಿವಿಧ ರೀತಿಯ ಇನ್ಫಾರ್ಮೇಷನ್ಗಳು ಅಲ್ಲಿ ಸಿಗುತ್ತವೆ. ಅದಾದ ನಂತರ ಇಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಬೇಕು. ಆ ರಿಜಿಸ್ಟರ್ ಮಾಡ್ಕೊಳ್ಬೋದು, ಇಲ್ಲದೆ ನಾವು ಸ್ಕಿಪ್ ಆಗಿ ಕೂಡ ಮುಂದೆ ಹೋಗ್ಬೋದು. ರಿಜಿಸ್ಟರ್ ಮಾಡಿಕೊಂಡ್ರೆ ಉತ್ತಮ. ಸೊ ರಿಜಿಸ್ಟರ್ ಮಾಡಿಕೊಂಡ ನಂತರ ಇಲ್ಲಿ ಬ್ಲೂಟೂತ್ ಮತ್ತು ಈ ಡಾಟಾ ಶೇರಿಂಗನ್ನು ತೆಗೆದುಕೊಂಡು, ಈ ಡಾಟಾವನ್ನು ತೆಗೆದುಕೊಂಡು ನಿಮ್ಮ ಲೊಕೇಶನನ್ನು ಗುರುತಿಸಿಕೊಂಡು ಆ ಲೊಕೇಶನಲ್ಲಿರ್ತಕ್ಕಂಥ ಒಂದು ಈ ಸೋಂಕಿನ ವಿವರವನ್ನು ಅಲ್ಲಿ ತಿಳಿಸ್ತದೆ. ಹಾಗಾಗಿ ನಾವು ರಿಜಿಸ್ಟರ್ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಒಂದು ಮೊಬೈಲ್ ನಂಬರನ್ನು ನಮೂದಿಸಿ ನಮೂದಿಸಿದ ನಂತರ ಸಬ್ಮಿಟ್ ಮಾಡಿದಾಗ ಅಲ್ಲಿ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ತನ್ನಿಂದ ತಾನೇ ತೆಗೆದುಕೊಂಡು ನಿಮಗೆ ಮುಂದಿನ ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ತದೆ. ಅಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ನೀವು ಹದಿನಾಲ್ಕು ದಿನಗಳಿಂದ ಯಾವುದೇ ವಿದೇಶಕ್ಕೆ ಹೋಗಿದ್ರು ಅಥವಾ ನೀವು ಯಾವ ಒಂದು ವೃತ್ತಿಯನ್ನು ಮಾಡ್ತೀರಿ ಅಂತಕ್ಕಂಥ ಬಗ್ಗೆ ವಿವರವಾಗಿರ್ತಕ್ಕಂಥ ಒಂದು ಮಾಹಿತಿ ಇರುತ್ತೆ. ಆ ಮಾಹಿತಿಗಳನ್ನು ತೆಗೆದುಕೊಳ್ಬೋದು. ಸೊ ಹಾಗೆ ನೋಡಿದಾಗ ಇಲ್ಲಿ ಹಸಿರು ಬಣ್ಣದಲ್ಲಿ ಕಾಣಿಸ್ತಾ ಇದೆ ಅಂದರೆ ನಾವಿರ್ತಕ್ಕಂಥ ಝೋನ್ ಏನಿದೆ ಅದು ಸೇಫ್ ಸೈಡ್ ಆಗಿದೆ ಅಂತ ಅರ್ಥ. ಸೊ ಇದರಲ್ಲಿ ಮತ್ತೆ ನೀವು ನೋಡಿದಾಗ ಇಲ್ಲಿ ಹೆಲ್ಪ್ಲೈನ್ಸ್ ನಂಬರ್ಗಳು ಕೂಡ ಇದ್ದಾವೆ. ಸುಮಾರು ರಾಜ್ಯಗಳ, ವಿವಿಧ ರಾಜ್ಯಗಳ ಒಂದು ಹೆಲ್ಪ್ಲೈನ್ ಸೆಂಟರ್ ನಂಬರ್ಗಳಿದ್ದಾವೆ. ನಮ್ಮ ಕರ್ನಾಟಕ ಒಂದು helpline number <clears throat> one zero four ಆಗಿದೆ. ಹೀಗೆ ನೀವು ನೋಡ್ತಾ ಹೋಗ್ಬೋದು. ಸೊ ಮುಂದೆ ಹೋದಾಗ ನೀವು ನೋಡ್ತಾ ಇರ್ಬೋದು ವಿವಿಧ ರಾಜ್ಯಗಳ ಒಂದು ಹೆಲ್ಪ್ಲೈನ್ ನಂಬರ್ಗಳು ಇರ್ತವೆ. ಅದರಲ್ಲಿ ಸೆಲ್ಫ್ ಅಸೆಸ್ಮೆಂಟ್ ಟೆಸ್ಟ್ ಅಂತಿದೆ. ಇದನ್ನು ಟೆಸ್ಟ್ ಮಾಡಿಕೊಳ್ಬೇಕಾದ್ರೆ ನಾವು ಮೊದಲಿಗೆ ರಿಜಿಸ್ಟರ್ ಆಗಿರಬೇಕು. ರಿಜಿಸ್ಟರ್ ಆಗಿದ್ದಾಗ ಮಾತ್ರ ಅದನ್ನು ಸೆಲ್ಫ್ ಅಸೆಸ್ಮೆಂಟ್ ಟೆಸ್ಟನ್ನು ಮಾಡಿಕೊಳ್ಬೋದು ನಾವು. ಸೊ ಹೀಗೆ ಇಲ್ಲಿ ಅನೇಕ ವಿಷಯಗಳನ್ನು ಬಗ್ಗೆ ತಿಳ್ಕೊಬೋದು ನೀವು. ಈ corona ವೈರಸ್ಸನ್ನು ಆ ತಡೆಗಟ್ಟುವ ನಿಟ್ಟಿನಲ್ಲಿ ಮತ್ತು corona ವೈರಸ್ನ ಲಕ್ಷಣಗಳ ಬಗ್ಗೆ ಇಲ್ಲಿ ಪಿ ಡಿ ಎಫ್ ರೂಪದಲ್ಲಿ ನಿಮಗೆ ಕೆಲವೊಂದು ಮಾಹಿತಿಗಳಿದ್ದಾವೆ. ಆ ಮಾಹಿತಿಗಳನ್ನು ನೀವು ಬೇಕಾದರೆ ಸೇವ್ ಮಾಡಿಕೊಳ್ಬೋದು. ಸೊ ಆ ಮಾಹಿತಿಗಳನ್ನು ನೀವು ಓದಿಕೊಂಡ್ರೆ ಉತ್ತಮ. ಅದಾದ ನಂತರ ಈ corona ವೈರಸ್ಸನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿರ್ತಕ್ಕಂಥ ಪೋಸ್ಟ್ರು ಕೂಡ ಇದೆ. ಆ ಪೋಸ್ಟ್ರು ಕೂಡ ಕೂಡ ನೀವು ನೋಡ್ಬೋದು. ಅಲ್ಲದೆ ಇಲ್ಲಿ ಇನ್ನೊಂದು ವಿಶೇಷವಾಗಿ ಅಂತ ಹೇಳಿದರೆ ಇಲ್ಲಿ ಅಪ್ಡೇಟ್ ಆಗಿರ್ತದೆ.
ಸೊ ಇಲ್ಲಿ ನಮಗೆ ಈ ಒಂದು ಟ್ವೀಟರ್ ಮೂಲಕ ಬಂದಿರತಕ್ಕಂಥ ಸಂದೇಶಗಳನ್ನು ಕೂಡ ನಾವು ಈ ಒಂದು ಆ್ಯಪ್ನಲ್ಲಿ ನೋಡ್ತಾ ಹೋಗ್ಬೋದು. ಹಾಗಾಗಿ ಅಲ್ಲಿರ್ತಕ್ಕಂಥ ಪ್ರತಿಯೊಂದು ವಿಷಯಗಳನ್ನು ನಿಮ್ಮ ಬಂದು ಮಿತ್ರರಿಗೆ ನೀವು ಫಾರ್ವರ್ಡ್ ಕೂಡ ಮಾಡ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಇದನ್ನು app ಇನ್ಸ್ಟಾಲ್ ಮಾಡಿಕೊಂಡು ನಮ್ಮ ಒಂದು ಪರಿಸರದಲ್ಲಿ ಇರ್ತಕ್ಕಂಥ ಸೋಂಕಿತ ಯಾರಿದ್ದಾರೆ ಅವರ ಬಗ್ಗೆಯೂ ಕೂಡ ನಾವು ಗುರುತಿಸ್ತಕ್ಕಂಥ ಒಂದು ಮಾಹಿತಿ ದೊರೀತದೆ. ಹಾಗಾಗಿ ಪ್ರತಿಯೊಬ್ಬರು ತಾವುಗಳು ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಈ corona virus ನಿಯಂತ್ರಣಕ್ಕೆ ಬರುವುದಕ್ಕೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಸಹಕಾರವನ್ನು ನೀಡಬೇಕಾಗ್ತದೆ. ಏಕೆಂದರೆ ಇದು ಸುಮಾರು ಆರು ಫೀಟ್ ಅಂತರದಲ್ಲಿ ನೀವು ಒಬ್ಬ ವ್ಯಕ್ತಿ ಸೋಂಕಿತನಿದ್ರಿಂದ ಆರು ಫೀಟ್ ದೂರದಲ್ಲಿ ನಿಂತ್ಕೊಳ್ಬೇಕು. ನಿಂತ್ಕೊಳ್ಳದೇ ಇದ್ದಾಗ ನಿಮ್ಮ ಒಂದು ಈ ಒಂದು ಎಂಟರ್ಡ್ ಆಗಿರ್ತಕ್ಕಂಥ ಮೊಬೈಲ್ಗೆ ಆ ಸೋಂಕಿತ ವ್ಯಕ್ತಿಯ ಇನ್ಫಾರ್ಮೇಷನ್ ಕೂಡ ನಿಮಗೆ ಈ ಒಂದು ಆ್ಯಪ್ನಲ್ಲಿ ದೊರೀತಾ ಇದೆ. ಹಾಗಾಗಿ ಪ್ರತಿಯೊಬ್ಬರು ಇನ್ಸ್ಟಾಲ್ ಮಾಡಿಕೊಂಡು ನಮ್ಮ ಮಿತ್ರರಿಗೂ ಕೂಡ ಇದನ್ನು ಇನ್ಸ್ಟಾಲ್ ಮಾಡ್ಕೊಂಡು ಹೇಳೋಣ. ಹಾಗಾಗಿ ಎಲ್ಲರೂ ಈ ಒಂದು corona ನಿಯ ವೈರಸ್ ನಿಯಂತ್ರಣ ಮಾಡುವಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋಣ ಅಂತ ಹೇಳಿ ಹೇಳ್ತಾ ಈ ಆ್ಯಪ್ನ ಬಗ್ಗೆ ತಿಳ್ಕೊಂಡದಕ್ಕೆ ಧನ್ಯವಾದಗಳು.